ನಮಸ್ತೆ ವೀಕ್ಷಕರೇ, ಆರ್ ಎಂ ವಿ ಚಾನಲ್ಗೆ ಸ್ವಾಗತ. ಮಹಿಳಾ S S H G members ಮನೆಯಲ್ಲೇ ತಯಾರಿಸಿರುವಂಥ ಪದಾರ್ಥಗಳು ಹಪ್ಪಳ, ಸಂಡಿಗೆ, ಇದು ಕೃಷಿದು ಬಿತ್ತನೆ ಬೀಜದು ಔಷಧಿ, ಕೀಟನಾಶಕಗಳದ್ದು ಎಲ್ಲ ಇದು ಆಯುರ್ವೇದಿಕ್ದು ನೋಡಿ. ಬ್ಯಾಗ್ ಹೊಲಿಯೋದು ಮನೆಯಲ್ಲೇ ತಯಾರಿಸುವಂಥ ಇದು. ಇದು ಮಿಲೆಟ್ ಹೌಸ್ ಅಂತ ಎಲ್ಲ ಪದಾರ್ಥಗಳು ಹಾಕಿ ಪೌಡ್ರ್ ಮಾಡಿರೋದು. ಇದು ಗಾಣಗ ಎಣ್ಣೆ, ಸ್ವಂತ ಎಣ್ಣೆ ತೆಗೆಯೋದು, ಎಲ್ಲ ಮನೆಯಿಂದ ಉದ್ಯಮ ಮಾಡೋದು. ಇದು ಮನೆಯಲ್ಲೇ ಮಾಡಿರುವಂಥ ಇದು ಕೃಷಿ ಇಲಾಖೆಯಿಂದ ಮೀಟಿಂಗ್ ಇಟ್ಕೊಂಡಿರೋದು. ಎಲ್ಲ ಮಹಿಳೆಯರು, ಎಸ್ ಎಚ್ ಜಿ ಮಹಿಳೆಯರು, ರೈತರು ಎಲ್ಲ ಬಂದಿದ್ದರು ಮೀಟಿಂಗ್ಗೆ. ಮಹಿಳೆಯರು ಸಬಲೀಕರಣರಾಗಬೇಕು, ಸ್ವಯಂ ಉದ್ಯೋಗ ಮಾಡಬೇಕೆಂದು ಮೀಟಿಂಗಲ್ಲೆಲ್ಲ ತಿಳಿಸ್ಕೊಟ್ರು. ಸಬ್ಸಿಡಿ ಲೋನೆಲ್ಲ ಸಿಗುತ್ತೆ, ನೀವು ಸ್ವಂತ ಉದ್ಯಮ ಮಾಡಿದರೆ, ಯಾವುದಾದ್ರೂ ಒಂದು ಕೆಲಸ ಮಾಡಿದ್ರೆ ನಿಮ್ಗೆ ಗೌರ್ಮೆಂಟಿಂದ ಲೋನ್ ಸಿಗುತ್ತೆ, ನೀವು ಸ್ವಂತ ಬಿಸ್ನೆಸ್ ಮಾಡ್ಬೋದು ಅಂತೇಳಿ ಎಲ್ಲ ಟ್ರೈನಿಂಗ್ ಕೊಟ್ಟರು. ನಾವು ಎಸ್ ಎಚ್ ಜಿಯಿಂದ ತುಂಬ ಜನ ಮಹಿಳೆಯರು ಹೋಗಿದ್ವಿ. ಹೋಗಿ ಮೀಟಿಂಗ್ ಎಲ್ಲ ಆದಮೇಲೆ ಊಟ ಮಾಡಿಕೊಂಡು ಬಂದುಬಿಟ್ವಿ. ಪ್ರಾರ್ಥನೆ ಎಲ್ಲ ಮಾಡಿ ಎಲ್ಲ ರೈತ ಮಹಿಳೆಯರು ಮತ್ತು ಎಸ್ ಎಚ್ ಜಿ ಮಹಿಳೆಯರು, ರೈತರು ಎಲ್ಲ ಸೇರಿದರು. ಪ್ರ ವಂದನಾರ್ಪಣೆ ಮಾಡ್ತಾಯಿದ್ದಾರೆ ಅವರು. ಬಾಗೇಪಲ್ಲಿಯಲ್ಲಿ ಮೀಟಿಂಗ್ ಇಟ್ಕೊಂಡಿದ್ದಿದ್ದು. ನಾವು ನಮ್ಮೂರಿಂದ ಒಂದು ಬಸ್ಗೆ ಹೋಗಿದ್ವಿ. ಎಸ್ ಎಚ್ ಜಿ ಮಹಿಳೆಯರು, ರೈತರು ಕೃಷಿ ಬಗ್ಗೆ ಎಲ್ಲ ಟ್ರೈನಿಂಗ್ ಕೊಟ್ಟರು. ಟ್ರೈನಿಂಗ್ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಬಂದಿರುವಂತಹ ಎಲ್ಲ ಎಸ್ ಎಚ್ ಜಿ ಮಹಿಳೆಯರ ಮಾತಾಡಿಸ್ಕೊಂಡು ನಾವು ಮಾಡಬೇಕು ಆ ಥರ ಅಂತ ನಮಗೂ ಇಂಟ್ರೆಸ್ಟ್ ಬಂತು. Thank you ವೀಕ್ಷಕರೇ. ವಿಡಿಯೋ ಇಷ್ಟವಾದರೆ ಲೈಕ್.